Welcome back to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ವೈಟ್ ಹೇರ್ಸ್ಗೆ ಮನೆಯಲ್ಲೇ ಹೇಗೆ ಹೋಮ್ ರೆಮಿಡಿನ ಪ್ರಿಪೇರ್ ಮಾಡ್ಕೋತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಯಾವುದೇ ರೀತಿ ಕಲರ್ ಡೈಯಿಂಗ್ ಎಲ್ಲ ಮಾಡೋದಿಲ್ಲ. ಸೊ ಯಾವ ರೀತಿಯಾಗಿ ಒಂದು ಫಿಫ್ಟೀನ್ ಡೇಸ್ ಮಂತ್ಲಿ ಒನ್ಸ್ ಕೂಡ ಇದನ್ನು ಮಾಡ್ಕೋಬೋದು, ಅದನ್ನು ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಬನ್ನಿ.
ಇದು ಸ್ವಲ್ಪ ಕಣ್ಣುರಿ, ಹೀಟು ಈ ಥರ ಎಲ್ಲ ಇರೋವಂಥದ್ದು. ಹಾಗೆಯೇ ನಾವು ವೈಟ್ ಹೇರ್ಸ್ಗೆ ಏನು ಮಾಡಿಬಿಡ್ತೀವಿ ತಪ್ಪು ಅಂದರೆ, ಈ ಕಲರಿಂಗ್ ಎಲ್ಲ ಮಾಡಿಬಿಡ್ತಾರೆ, ಕಲರ್ ಮಾಡಿಬಿಡ್ತಾರೆ. ಸೊ ಈ ಕಲರೆಲ್ಲ ಹಾಕೋದು ತುಂಬ ತಪ್ಪು. ಒಂದು ಎರಡು ವೈಟ್ ಹೇರ್ಸ್ ಇರೋ ಅಂಥದ್ದು ತಲೆ ತುಂಬ ವೈಟ್ ಹೇರ್ಸ್ ಆಗಿಬಿಡುತ್ತೆ ನಾವು ಕಲರ್ನ ಯೂಸ್ ಮಾಡಿದ್ರೆ. ಅದಕ್ಕೆ ಸಾಧ್ಯ ಆದಷ್ಟು ಮೆಹಂದಿನ ಯೂಸ್ ಮಾಡಿ. ಇಲ್ಲಿ ನಾನು ನೂಪುರ್ ಹೆನ್ನನ ಯೂಸ್ ಮಾಡ್ತಾಯಿದ್ದೀನಿ. ಇದು ಏನು ಕೆಮಿಕಲ್ಸ್ ಎಲ್ಲ ಮಿಕ್ಸ್ ಇರಲ್ಲ ಅಂತ ಹೇಳಿ ಸ್ವಲ್ಪ ನೋಡಿ, ಎಲ್ಲ ಕಡೆ ಸರ್ಚ್ ಮಾಡಿ. ಮೆ ಮೆಹಂದಿನಲ್ಲೂ ಕೂಡ ಎಲ್ಲ ಮೆಹಂದಿ ಒಳ್ಳೆಯದಲ್ಲ, ಕೆಮಿಕಲ್ ಮಿಕ್ಸ್ ಇರುತ್ತೆ. ಸೊ ನೂಪುರ್ ಪ್ಯೂರ್ ಹೆನ್ನ ಅನ್ನೋದನ್ನ ತಗೊಂಡು ನನಗೆ ಎಷ್ಟು ಬೇಕು ಅಷ್ಟು ಕ್ವಾಂಟಿಟಿ ಪೌಡರ್ನ ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಫ್ರೆಂಡ್ಸ್, ಇದಕ್ಕೆ ನಾವು ಮೊಸರನ್ನ ಆ್ಯಡ್ ಮಾಡ್ಕೊಬೇಕು. ಅದು ಮೊಸರು ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ ಹೇರು. ಅಥವಾ ಎಗ್ಗು ಇರುತ್ತಲ್ಲ ವೈಟು, ಆ ಎಗ್ ವೈಟ್ ಕೂಡ ಇದರಲ್ಲಿ ಮಿಕ್ಸ್ ಮಾಡಿ ಇಟ್ಕೋಬೋದು. ಎಗ್ ವೈಟ್ ಆದರೆ ಒಂದು ತ್ರೀ ಅವರ್ ಇದನ್ನು ನೆನೆ ಹಾಕಿ ಆಮೇಲೆ ತಲೆಗೆ ಹಚ್ಕೊಬಿಡ್ಬೋದು. ಮೊಸರು ಅಥವಾ ನೀರಾದರೆ ಓವರ್ ನೈಟ್ ಇದನ್ನು ಸೋಕ್ ಮಾಡಿ ನೆಕ್ಸ್ಟ್ ಡೇ ನಾವು ಇದನ್ನು ಹೇರ್ ಪ್ಯಾಕ್ನ ಮಾಡ್ಕೋಬೋದು. ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಹೇರು ಮತ್ತು ಜಾಸ್ತಿ ವೈಟ್ ಹೇರ್ಸ್ ಬರಲ್ಲ. ಹಾಗೆಯೇ ತಲೆಗೂ ಕೂಡ ತಂಪಾಗಿರುತ್ತೆ, ನೆತ್ತಿಗೂ ತಂಪು, ಕಣ್ಣಿಗೂ ತಂಪು, ಹಾಗೆ ಜಾಸ್ತಿ ಹೇರ್ಸ್ನ ಅವಾಯ್ಡ್ ಮಾಡುತ್ತೆ. ಹಾಗೆ ವೈಟ್ ಹೇರ್ಸ್ ಇರೋದು ಹಾಗೇನೆ ಅದು ಜಸ್ಟ್ ಲೈಟಾಗಿ ಕೆಂಚವಾಗಿ ಕೆಲ್ ಕಲರ್ ಬರುತ್ತೆ. ಸೊ ಇದನ್ನು ಓವರ್ ನೈಟು ನಾನು ನೆನೆ ಹಾಕಿಟ್ಟು ನೆಕ್ಸ್ಟ್ ಡೇಗೆ ಅಪ್ಲೈ ಮಾಡ್ಕೋತೀನಿ. ಸೊ ಆದಷ್ಟು ನಾನು ನಿಮ್ಗೆ ಹೇಳೋದೇನು ಅಂತ ಹೇಳಿದ್ರೆ ಫ್ರೆಂಡ್ಸ್, ದಯವಿಟ್ಟು ಯಾರು ಕೂಡ ಹೇರ್ ಕಲರ್ನ ಯೂಸ್ ಮಾಡಬೇಡಿ. ಅದು ತುಂಬ ಅಂದರೆ ತುಂಬ ಎಫೆಕ್ಟ್ ಆಗುತ್ತೆ. ನಾವು ಆಮೇಲೆ ಮುಂದೆ ಯೋಚನೆ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಇತ್ತು ಓವರ್ ನೈಟ್ ನೆನೆ ಹಾಕಿದಾಗ. ನೆಕ್ಸ್ಟ್ ಡೇ ಮಾ ನಾನು ಇದನ್ನೆಲ್ಲ ಫುಲ್ಲು ನಾನು ಎಲ್ಲ ಅಪ್ಲೈ ಮಾಡ್ಕೊತಾ ಇದ್ದೀನಿ ನನ್ನ ನೆತ್ತಿಗೆ, ಕೂದಲಿಗೆ ಎಲ್ಲ. ಸೊ ನನಗೆ ಆ್ಯಕ್ಚುಲಿ ಕೊರೋನಾ ಟೈಮಲ್ಲಿ ಒಂದು ಎರಡು ವೈಟ್ ಹೇರ್ ಬಂದಿತ್ತು, ಮುಂದೆ ಆ ಕಡೆ ಒಂದು ಈ ಕಡೆ ಒಂದು. ಸೊ ನಮ್ಮ ಹಸ್ಬೆಂಡು ಹಾಗೆ ನಮ್ಮ ಅಣ್ಣನ ಮಗ ಒಂದು ಕಡೆ ಕಿತ್ ಕಿತ್ಬಿಟ್ರೆ ಅದು ಜಾಸ್ತಿ ಹೇರ್ ಆಗಿಬಿಡುತ್ತೆ. ಆದಷ್ಟು ಕೀಳೋದನ್ನು ಅವಾಯ್ಡ್ ಮಾಡಿ. ಸೊ ಕಿತ್ತಿದ ಕಡೆ ಒಂದು ಕಿತ್ತಿದ್ದು ಆ ಕಡೆ ಸುಮಾರು ಒಂದು ಐದರಿಂದ ಆರು ಬಂದಿದೆ. ಯಾವ ಕಡೆ ಕಿತ್ತಿಲ್ಲ ಅಲ್ಲ ಅಲ್ಲಿ ಅದು ಒಂದೇ ಇದೆ ಇವತ್ತು ಕೂಡ. ಸೊ ಇವಾಗ ಹೇರ್ ಪ್ಯಾಕ್ ಎಲ್ಲ ಫುಲ್ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಈ ರೀತಿ ಇದೆ. ಸೊ ಇದನ್ನೊಂದು ನಾಲ್ಕರಿಂದ ಐದು ಅವರ್ ಬಿಟ್ಬಿಟ್ಟು ನೋಡಿ, ಹೇರ್ ಬಾತ್ ತಗೊಂಡಾಗ ಈ ರೀತಿ ಇರುತ್ತೆ. ನಾನು ನೀರು ಆ್ಯಡ್ ಮಾಡಿದ್ದು ಆ್ಯಕ್ಚುಲಿ ಮೊಟ್ಟೆ ಎಗ್ ವೈಟು ಅಥವಾ ಮೊಸರು ಆ್ಯಡ್ ಮಾಡಿದ್ರೆ ಇನ್ನೂ ಸಾಫ್ಟ್ ಆ್ಯಂಡ್ ಶೈನಿ ಆಗಿರುತ್ತೆ.
ನಾನು ನೀರು ಮಾತ್ರ ಆ್ಯಡ್ ಮಾಡಿದ್ದೆ. ಇದು ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ನೀವು ಮೆಹಂದಿನ ಅಪ್ಲೈ ಮಾಡಿದ್ಮೇಲೆ ಸ್ನಾನ ಮಾಡುವಾಗ ಯಾವುದೇ ಕಾರಣಕ್ಕೂ ಶಾಂಪೂ ಅಥವಾ ಏನನ್ನು ಕೂಡ ಯೂಸ್ ಮಾಡಬಾರ್ದು, ಹಾಗೆಯೇ ವಾಶ್ ಮಾಡ್ಕೋಬೇಕು. ವಾಶ್ ಮಾಡಿದ ನೆಕ್ಸ್ಟ್ ಡೇ ಆಯಿಲ್ನ ಅಪ್ಲೈ ಮಾಡ್ಕೊಬೇಕು ಇನ್ನೊಂದು ನೈಟ್ ಫುಲ್ಲು. ಸೊ ಇನ್ನು ನೆಕ್ಸ್ಟ್ ಡೇ ಬೇಕು ಅಂದರೆ ಶಾಂಪು ಯೂಸ್ ಮಾಡಿಕೊಂಡು ನೀವು ಹೇರ್ ಬಾತ್ನ ತಗೋಬೋದು. ಸೊ ಮೆಹಂದಿ ಅಪ್ಲೈ ಮಾಡಿದ ದಿನ ಯಾವುದೇ ಕಾರಣಕ್ಕೂ ಶಾಂಪೂನ ಯೂಸ್ ಮಾಡಬೇಡಿ, ಇದು ಟಿಪ್ಸು. ಸೊ ನೆಕ್ಸ್ಟ್ ಡೇ ಆಯಿಲ್ನ ಹಚ್ಚಬೇಕು. ನೋಡಿ, ಈ ರೀತಿ ಆಗಿತ್ತು.
ಸೊ ಈ ಟಿಪ್ಸ್ ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. Thank you so much for watching friends. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.